ಹಿರೇಕೆರೂರು ಪೊಲೀಸ್ ಠಾಣಾ ಪಿಎಸ್ಐ ವರ್ತನೆ ನಡವಳಿಕೆ ವಿರುದ್ಧ ಧರಣಿಗೆ ಅನುಮತಿ ಕೋರಿ ಅರ್ಜಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಸಮುದಾಯದ ಯುವಕನೊಬ್ಬನಿಗೆ ಸದರಿ ಪಟ್ಟಣದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈ ಘಟನೆ ಸಲುವಾಗಿ ನಮ್ಮ ಸಮುದಾಯದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಹಿರೇಕೆರೂರು ಪೊಲೀಸ್ ಠಾಣಾ ಪಿಎಸ್ಐ ರವರಿಗೆ ಫಿರ್ಯಾದಿ ಕೊಡಲು ಹೋದಾಗ ಸದರಿ ಠಾಣಾದ ಪಿಎಸ್ಐ ಅವರು ಏಕಾಏಕಿ ನಮ್ಮ ಸಮುದಾಯದ ಹಿರಿಯರ ಮೇಲೆ ದರ್ಪದ ಮಾತುಗಳನ್ನು ಆಡಿ ಕರ್ತವ್ಯ ಲೋಪ ಎಸಗಿದ್ದಾರೆ. ಹಿರೇಕೆರೂರು ತಾಲೂಕಿನ ಆಡಿಗ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಆದ್ದರಿಂದ ಮಾನ್ಯ ಐಜಿ ಸಾಹೇಬರು ಹಾಗೂ ಎಸ್ಪಿ ಸಾಹೇಬರು ಸ್ಥಳಕ್ಕೆ ಬಂದು ಪರಿಶೀಲಿಸಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸುವವರೆಗೂ ನಿರಂತರ ಧರಣಿ ಹಮ್ಮಿಕೊಳ್ಳಲಾಗುವುದು ಮತ್ತು ಸದರಿ ಪಿಎಸ್ಐ ಸಾಹೇಬರ ಮೇಲೆ ಈ ಕೂಡಲೇ ತಕ್ಷಣ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಇವರನ್ನು ಬೇರೆ ಕಡೆ ನಿಯೋಜನೆ ಮಾಡಬೇಕೆಂದು ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕ ಹಿರೇಕೆರೂರು ವತಿಯಿಂದ ಈ ಮೂಲಕ ಕೋರಲಾಗಿದೆ.
ಜಾತಿ ಒಬ್ಬ ಯುವಕನನ್ನ ಬೇರೆ ಜನಾಂಗದ ಒಬ್ಬ ಹುಡುಗರು ಕೂಡುದು ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ಹೊಡೆದಾರೆ. ಮಾರಣಾಂತಿಕ ಇದರಿಂದ ಅಸ್ತ್ರದಿಂದ ಹಲ್ಲೆ ಮಾಡ್ಯಾರ. ಅವನಿಗೆ ತುಂಬಾ ಸಿಕ್ ಸುಸ್ತಾಗಿರೋದಕ್ಕೋಸ್ಕರವಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆ ಕಳ್ಸಿದ್ರು. ಆ ಉದ್ದೇಶಕ್ಕೋಸ್ಕರ ಕಂಪ್ಲೇಂಟ್ ಕೂಡ ಪಿ ಎಸ್ ಐ ಹತ್ರ ಹೋಗಿದ್ವಿ. ಪಿ ಎಸ್ ಐ ನೀನು ಹೋಗ್ತಿದ್ದಂಗ, ಏ ನೀವು ಇಷ್ಟು ಮಂದಿ ಬಂದ್ರಿ ಅಂತಂದ್ರ ನಾವೇನ್ ಹೆದರಿ ತಗೊಳಕ ಹಂಗ ಹಿಂಗ ಅಂತೇಳಿ ಒಂಥರ ರೌಡಿಸಮ್ ಸಿಸ್ಟಮ್ ಒಳಗ ಮಾತಾಡಿ, ಒಬ್ಬ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿ ನಾವು ಹೋದ ತಕ್ಷಣ ಕರೆದು ಏನಪ್ಪ ಎಂತು ಅಂತ ಕೇಳ್ತಕ್ಕಂಥದ್ದು ಪರಿಪಾಠ. ಇವರ ಒಂಥರ ಎದ್ದು ಆತರ ರೌಡಿ ತರ ಮಾಡಿದ್ರ ನಮ್ಮನ್ನ ರಕ್ಷಣೆ ಮಾಡ್ರೆ ಯಾರು ಅದಾರ? ಹಂಗಾಗಿ ದಯವಿಟ್ಟು ಅಂತ ಒಬ್ಬ ಪಿ ಎಸ್ ಐ ಇರೋದ್ರಿಂದ ಅದು ಇನ್ಸ್ಟಿಗೇಟ್ ಮಾಡ್ದಾಗ ಆಕತ್ ನಮ್ ಬೇರೆಯವ್ರಿಗೆಲ್ಲರಿಗೂ. ಬೇರೆಗೆ ಏ ಇಂಥ ನಾನು ಪಿ ಎಸ್ ಐ ಅದನ್ನ ಇವ್ರು ಹೊಡೆದ್ರೆ ಏನ್ ಬಿಟ್ರೆ ಇವ್ರನ್ನ ಏನ್ ಮಾಡಿದ್ರೆ ನಾವು ತಪ್ಪಿಸ್ಕೋಬಹುದು ಅನ್ನೋ ಒಂದು ವಾತಾವರಣ ಕ್ರಿಯೇಟ್ ಆಕತಿ.
ಸಾರ್ವಜನಿಕ ಸಾರ್ವಜನಿಕವಾಗಿ
ದಯವಿಟ್ಟು ನಮಗೆ ಪಿ ಎಸ್ ಐನ ದೌರ್ಜನ್ಯ ಮಾಡಿದಾನ, ಅವನ ವಿರುದ್ಧ ಕ್ರಮ ತಗೊಬೇಕು ಅಂತ ಹೇಳ್ಬಿಟ್ಟು ಮ್ಯಾಗಿನ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿ ಮಾಡ್ತೀವಿ ಸರ್.
ಅಲ್ಲ, ಈಗ
ಅದಕ್ಕೋಸ್ಕರವಾಗಿ ನಾವು ಸೋಮವಾರ ಅದು ಆಗ್ಲಿಲ್ಲ ಅಂತ ಅಂದ್ರ ಅದು ಆಗ್ಲಿಲ್ಲ ಅಂದ್ರ.
ಅಲ್ಲಲ್ಲ, ನೀವು ಇವ್ರಿಗೆ ಬರೀಬೇಕಾಗಿತ್ತು, ಎಸ್ ಪಿ ಅವರಿಗೆ. ಮುಖಂಡರು, ತಾವೆಲ್ಲ ಸದಸ್ಯರು ಬಂದು ಈ ಮನವಿ ಕೊಟ್ಟಿದ್ದೀರಿ. ಈ ಮನವಿಯನ್ನು ಸ್ವೀಕರಿಸುತ್ತೇನೆ. ಈಗ ನಮ್ಮ ತಹಸೀಲ್ದಾರ್ ಅಂತ ಪ್ರಭಾಕರ್ ಗೌಡ್ ಸಾಹೇಬರು, ಅವರನ್ನು ನಾವು ವಿಚಾರಿಸಿದಾಗ ನೀವೇ ಮನವಿ ತಗೋ ಅಂತ ಹೇಳಿದ್ರು. ನಾನು ಎನ್ ಎಸ್ ಸೋನಿ ಅಂತ ಸದಸ್ಯರು, ಅವ್ರ ಪರವಾಗಿ ಈ ಮನವಿಯನ್ನು ಸ್ವೀಕರಿಸ್ತೀನಿ. ಬಂದ ಮೇಲೆ ಸಾಹೇಬರ ಮುಂದೆ ಈ ವಿಷಯವನ್ನು ಇಟ್- ಇಟ್ಟು ಆ, ಈ ವಿಷಯವನ್ನು ಅವ್ರು ತಿಳಿಸಿ ಮುಂದಿನ ಕ್ರಮ ಜರುಗಿಸಲು ಅವರಲ್ಲಿ ನಾವು ಕೋರುತ್ತೇವೆ.
ಇದಕ್ಕೆ ಒಂದು ನಾವು ಕಳೆದ ಹದಿನೈದು ಇಪ್ಪತ್ತು ವರ್ಷದ ಕಾಲ ನಿರಂತರವಾಗಿ ನಾವು ಸಂಘಟನೆ ಮಾಡ್ಕೊಂತ ಬಂದಿರ್ತೇವೆ. ಅಂದಿನಿಂದ ಇಂದಿನವರೆಗೂ ಪೊಲೀಸ ಮತ್ತು ನಮ್ಮ ಸಮಾಜದವಾದಂಥ.